ನಾಪೋಕ್ಲು ಸಮೀಪದ ಮರಂದೋಡ ಗ್ರಾಮದ ಕೊಡವ ಸಂಘದ ಮಹಾಸಭೆ ನಡೆಯಿತು. ಸಂಘದ ಅಧ್ಯಕ್ಷರಾದ ಅನ್ನಾಡಿಯಂಡ ದಿಲೀಪ್ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಮರಂದೋಡ ಗ್ರಾಮದ ಕೊಡವ ಕುಟುಂಬಸ್ಥರು ಪ್ರತಿ ವರ್ಷ ನಡೆಸುವ ಪುತ್ತರಿ ಕೋಲ್ಮಂದ್ ಈಡ್ಮಂದ್ ನಡೆಸಿ ಮರಂದೋಡ ಗ್ರಾಮದ ಕೊಡವ ಕುಟುಂಬಸ್ಥರ ಮನೆಗೆ ತೆರಳಿ ಗುರುಗಳನ್ನು ಹಾಡುವುದು ಸಂಪ್ರದಾಯವಾಗಿದೆ. ಇದನ್ನ ಮುಂದಕ್ಕೆ ನಮ್ಮ ಮಕ್ಕಳು ಶಾಶ್ವತವಾಗಿ ನಡೆಸಿಕೊಂಡು ಹೋಗುವ ಬಗ್ಗೆ ಮನವರಿಕೆ ಮಾಡಿಕೊಡಲಾಯಿತು. ಪುತ್ತರಿ ಹಬ್ಬದಲ್ಲಿ ಮಂದ್ನಲ್ಲಿ ತೆರಳುವಾಗ ಕೊಡವ ಸಂಪ್ರದಾಯದಲ್ಲಿ ಕಡ್ಡಾಯವಾಗಿ ಕುಪ್ಪಸ ಧರಿಸುವಂತೆ ನಿರ್ಣಯ ಕೈಗೊಳ್ಳಲಾಯಿತು. ಕೊಡವ ಸಂಘದಲ್ಲಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ನೀಡುವುದನ್ನು ಮೂವತ್ತು ಸಾವಿರಕ್ಕೆ ಹೆಚ್ಚಿಸಿ ನಿರ್ಣಯ ಕೈಗೊಳ್ಳಲಾಯಿತು. ಮುಂದಿನ ಸಾಲಿಗೆ ನೂತನ ಆಡಳಿತ ಮಂಡಳಿಯನ್ನು ರಚನೆ ಮಾಡಲಾಯಿತು. ಸಭೆಯಲ್ಲಿ ಸಂಘದ ಕಾರ್ಯದರ್ಶಿ ಮಾರ್ಚಂಡ ದೇವಯ್ಯ, ಆಡಳಿತ ಮಂಡಳಿ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯ ಚೋಯಮಾಡಂಡ ಹರೀಶ್ ಮಣ್ಣಪ್ಪ, ಮಾರ್ಚಂಡ ಗಣೇಶ್ ಪೊನ್ನಪ್ಪ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಅದು ತಂದಿದ್ದೇ ಇಲ್ಲಪ್ಪ. ಅಚ್ಚೆ ಮುಂದಕ್ಕೆ ಅಳಪಕ್ಕೆ ಜಾಗ ಇಲ್ಲ.
ಅಲ್ಲ ಅಲ್ಲ, ಮಹಾಸಭೆಗೆ ಪವರ್ ಉಂಡು ಅಂಜಿಕಾಲ ಮಾಡೋಲು ಅದ ಆಪಲ ಅಂಜಿಕಾಲ ಮಾಡಿ ಅನ್ನ.
ದಾಖಲಿದೆ ಟೋಟಲ್ ಮಾಡಿನು. ಅಸಂಗಿ ಪ್ರತಿಯೊಬ್ಬರು ಕೂಡ ಹಂಗೆ ಕುಟುಂಬದಲ್ಲಿ ಅನ್ನಿಟ್ಟು ಪಪ್ಪು ಮಾಡೋದು. ಎಂಚಂಗ್ ஒரு அஞ்சூறு ರೂಪಾಯಿ ಕಟ್ಟಿದ ಕೈ ಬಿಟ್ರು ಐಚ ಕಾಲ ಫಸ್ಟ್ ಅഞ്ഞೂರು ರೂಪಾಯಿ ಕಟ್ಟಿ ಆ ಅഞ്ഞೂರು ರೂಪಾಯಿ.
ಮಂಡ ಪಾರ್ಸ ಪುಣಜ ಸಹ ವಂದನೆ.
ಈಗ ಸಂತಾಪ ಸೂಚನೆ. ಖರ್ಚು.